ಪ್ರೀತಿಯ ಸಹೋದರ ಸಹೋದರಿಯರೇ, ನಾಳೆ ಏಪ್ರಿಲ್ 26 ಶುಕ್ರವಾರದಂದು ಮತದಾನ ನಡೆಯಲಿಕ್ಕಿದೆ. ಎಲ್ಲ ಸಹೋದರ ಸಹೋದರಿಯರು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಉಳಿವಿಗಾಗಿ ತಾವೆಲ್ಲರೂ ತಮ್ಮ ಮತವನ್ನು ಚಲಾಯಿಸಬೇಕಾಗಿ ವಿನಂತಿ. ಮತದಾನದ ಮಹತ್ವ ಪ್ರತ್ಯೇಕವಾಗಿ ನಿಮಗೆ ಹೇಳಬೇಕಾಗಿಲ್ಲ. ನಮ್ಮ ಬರುವ ಒಂದು ಆಡಳಿತ ವ್ಯವಸ್ಥೆ ಕೋಮುದ್ವೇಷ ಇಲ್ಲದೆ ಜನಪರ ಆಡಳಿತ ಹಾಗೂ ಅಭಿವೃದ್ಧಿಯ ಒಂದು ಆಡಳಿತ ವ್ಯವಸ್ಥೆ ಈಗ ನಮಗೆ ಬಹಳ ಮುಖ್ಯವಾಗಿದೆ. ಆದ್ದರಿಂದ ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನು ಆದಷ್ಟು ಯೋಚಿಸಿ ಮತ ಚಲಾಯಿಸಬೇಕಾಗಿ ವಿನಂತಿ. ಮುಂದಿನ ಭಾರತದ ಭವಿಷ್ಯ ಒಂದು ಉತ್ತಮವಾದ ಒಂದು ಆಡಳಿತ ವ್ಯವಸ್ಥೆಯನ್ನು ನೀಡುವ ಒಂದು ಸರ್ಕಾರ ಇಲ್ಲಿ ನೆಲೆ ನಿಲ್ಲಬೇಕಾದುದು, ಅದನ್ನು ನೆಲೆ ನಿಲ್ಲಿಸಬೇಕಾದದ್ದು ಕೂಡ ನಮ್ಮ ಕರ್ತವ್ಯವಾಗಿದೆ. ಮುಖ್ಯವಾಗಿ ಮಹಿಳೆಯರು ತಾವೆಲ್ಲರೂ ಚಿಂತಿಸಬೇಕಾದದ್ದು ನಾಳಿನ ಉತ್ತಮ ಭವಿಷ್ಯಕ್ಕಾಗಿ, ತಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ. ಆದ್ದರಿಂದ ತಾವೆಲ್ಲ ತಮ್ಮ ಮನೆಯ ಕೆಲಸಗಳನ್ನು ಬದಿಗಿಟ್ಟು ಒಂದು ನಡೆಯುವ ಮತದಾನದಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಬೇಕು. ಇದು ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸೋಕ್ಕಾಗಿ ಹಾಗೂ ನಮ್ಮೆಲ್ಲರ ಇಲ್ಲಿ ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಈ ಒಂದು ಸಂವಿಧಾನದ ವ್ಯವಸ್ಥೆ ನಾವು ಮಹಿಳೆಯರು ಮಾತ್ರ ಸುಭದ್ರಗೊಂಡರೆ ಮಾತ್ರ, ಒಂದು ಆಲೋಚನೆ ಮಾಡಿ ತಾವು ಮತ ಮಾಡಿದರೆ ಮಾತ್ರ ಈ ಒಂದು ಎಲ್ಲರೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಯಲು ಸಾಧ್ಯ. ಆದ್ದರಿಂದ ತಾವೆಲ್ಲ ಮಹಿಳೆಯರು ನಾಳೆ ನಡೆಯುವ ಮತದಾನದಲ್ಲಿ ಪಾಲ್ಗೊಳ್ಳಬೇಕಾಗಿ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.